ಸರಗೂರು ತಾಲೂಕು ಬಿ.ಮಟಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಕವಾಡಿ ಮತ್ತು ನಡಹಾಡಿ ಗ್ರಾಮದ ಮಧ್ಯೆ ಇರುವ ಚಿಕ್ಕ ಗ್ರಾಮವೇ ಲಂಬಾಣಿ ಕಾಲೋನಿ. ಈ ಗ್ರಾಮದ ಸಂಪರ್ಕ ರಸ್ತೆ ತುಂಬ ಹದಗೆಟ್ಟಿರುವುದರಿಂದ ಯಾವುದೇ ವಾಹನಗಳ ಸಂಪರ್ಕವಿಲ್ಲವೆಂದು ಜನರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಕಾಲ್ನಡಿಗೆಯಲ್ಲಿ ಆಸ್ಪತ್ರೆ, ಸರ್ಕಾರಿ ಕಚೇರಿ, ಶಾಲಾ ಕಾಲೇಜುಗಳಿಗೆ ಹೋಗಬೇಕು. ಗರ್ಭಿಣಿಯರು, ಬಾಣಂತಿಯರು, ವೃದ್ಧರ ಸ್ಥಿತಿ ಚಿಂತಾಜನಕವಾಗಿದ್ದು, ಮಳೆಗಾಲದಲ್ಲಂತೂ ಈ ಜನರ ಸ್ಥಿತಿ ಹೇಳತೀರದು. ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಇರುವುದರಿಂದ ಈ ಜನರು ಪ್ರಾಣಭಯದಲ್ಲೇ ಜೀವನ ಸಾಗಿಸುತ್ತಿದ್ದಾರೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ರಸ್ತೆ ಕಲ್ಪಿಸಿಕೊಡಬೇಕೆಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಬದಿ.
ಏನ್ ತಿರ್ಗಾಡಕ್ ಆಯ್ತಲ್ಲ.
ನಮ್ಗೆ ಆದಷ್ಟು ಬೇಗ ನಮ್ಗೆ ರೋಡ್ ಸ್ಯಾಂಕ್ಷನ್ ಮಾಡ್ಕೊಡಿ.
ಮಾಡ್ಕೊಡಿ ಅಷ್ಟೇ.
45-50 ವರ್ಷದ ಹಿಂದೆಯಿಂದ ಕೂಡ ಇಲ್ಲಿ ನೆಲೆಸಿದ್ದಾರೆ ಈ ಗ್ರಾಮದಲ್ಲಿ. ಇಲ್ಲಿವರೆಗೂ ಕೂಡ ಈ ಒಂದು ಗ್ರಾಮಕ್ಕೆ ಸರಿಯಾದ ರಸ್ತೆ ವ್ಯವಸ್ಥೆ, ನೀರು ವ್ಯವಸ್ಥೆ, ಮನೆ ವ್ಯವಸ್ಥೆ, ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯಗಳಿಂದ ವಂಚಿತವಾಗಿರ್ತಕ್ಕಂಥ ಗ್ರಾಮವಾಗಿದೆ ಇದು. ಅದರಿಂದ ಸರ್ಕಾರ ಮಕ್ಕಳಿಗೆ ಶಾಲೆಗೆ ಸುಸಜ್ಜಿತವಾಗಿ ಹೋಗಲಿಕ್ಕೆ ಒಂದು ರಸ್ತೆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಗ್ರಾಮದ ಪರವಾಗಿ ಮನವಿಯನ್ನು ಮಾಡ್ತೇವೆ. MLAಗಳು, MPಗಳು ಇಲ್ಲಿ ಮತದಾನಕ್ಕಾಗಿ ಬರ್ತಾರೆ ಹೊರತು ಮತವನ್ನು ಕೇಳ್ತಾರೆ, ನಮ್ಮನ್ನು ಮತಕ್ಕಾಗಿ ಬಳಸ್ಕೊಂಡಿದ್ದಾರೆ ಹೊರತು ಇಲ್ಲಿವರೆಗೂ ಕೂಡ ನಮ್ಮ ಒಂದು ಗ್ರಾಮಕ್ಕೆ ಯಾವುದೇ ರೀತಿಯ ಒಂದು ಸೌಲಭ್ಯವನ್ನು ಕೊಡಲಿಕ್ಕೆ ಅವರು ವಿಫಲರಾಗಿದ್ದಾರೆ. ಇಂತಹ ವ್ಯವಸ್ಥೆ ಇರ್ತಕ್ಕಂಥ ಈ ಒಂದು HD ಕೋಟೆ ತಾಲೂಕಿನ ಅತಿಯಾಗಿ ಹಿಂದುಳಿದ ತಾಲೂಕು ಅಂತ ಹೆಸರು ಪಟ್ಟಿಯನ್ನು ಕಟ್ಕೊಂಡಿರ್ತಕ್ಕಂಥ HD ಕೋಟೆ ತಾಲೂಕಿನಲ್ಲಿ ಹಳ್ಳಿಗಳು ಅಭಿವೃದ್ಧಿ ಆಗದೆ ಯಾವುದೇ ಕಾರಣಕ್ಕೂ ಕೂಡ ಒಂದು ಜಿಲ್ಲೆ ಆಗಲಿ ತಾಲೂಕಾಗಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಹಳ್ಳಿಯಿಂದಾನೇ ಅಭಿವೃದ್ಧಿ ಆದರೆ ಅದು ತಾಲೂಕು ಅಭಿವೃದ್ಧಿ ಆಗತಕ್ಕಂಥದ್ದು, ತಾಲೂಕು ಅಭಿವೃದ್ಧಿನ ದೇಶ ಅಭಿವೃದ್ಧಿ ಆಗುವಂಥದ್ದು. ಅದರಿಂದ ಇಲ್ಲಿ ಹೆಣ್ಮಕ್ಳು ನಡ್ಕೊಂಡು ಹೆಣ್ಮಕ್ಳಾಗಲಿ, ಗರ್ಭಿಣಿ ಆಗಿರ್ತಕ್ಕಂಥವ್ರಾಗಲಿ, ಆಮೇಲೆ ವಯಸ್ಸಾಗಿರ್ತಕ್ಕಂಥವ್ರಾಗಲಿ, ಅನಾರೋಗ್ಯ ಪೀಡಿರ್ತಕ್ಕಂಥವ್ರಾಗಲಿ ಸಮಯಕ್ಕೆ ತಕ್ಕಾಗಿ ಬೇಗ ಆಸ್ಪತ್ರೆಗಳಿಗೆ ಹೋಗಲಿಕ್ಕೆ ಸುಸಜ್ಜಿತವಾದ ಒಂದು ರಸ್ತೆ ವ್ಯವಸ್ಥೆ ಇಲ್ಲ. ಇಂತಹ ಒಂದು ಕಾರಣಗಳಿಂದ ನಮ್ಮ ಗ್ರಾಮದ ಜನರು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಈ ಒಂದು ಸಮಸ್ಯೆಯನ್ನು ಸರ್ಕಾರ ಈ ಕಡೆ ಗಮನ ನೀಡೋದ್ರ ಮುಖಾಂತರ ಇಂತಹ ಹಿಂದುಳಿದ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ಕೊಳ್ತೇವೆ.